ಇವತ್ತಿನ ರೆಸಿಪಿ ಬಂದ್ಬಿಟ್ಟು ತುಂಬಾನೇ ಸಿಂಪಲು, ಬ್ರೌನ್ ರೈಸ್ ಅಷ್ಟೇ. ಶುರು ಮಾಡೋಣ. ಈ ಬ್ರೌನ್ ರೈಸ್ ರೆಸಿಪಿಗೆ ಬೇಕಾಗಿರುವ ಒಂದೇ ಇಂಗ್ರೀಡಿಯೆಂಟು ಬ್ರೌನ್ ರೈಸ್. ಈಗ ಬ್ರೌನ್ ರೈಸ್ ಹೆಂಗೆ ಮಾಡೋದು ನೋಡೋಣ. ಈಗ ಈ ರೈಸ್ ನೋಡಿದ್ರೆ ಯಾವ ವೆರೈಟಿ ರೈಸ್ ಅಂತ ನಿಮಗೆ ಗೊತ್ತಾಗತ್ತಾ? ಆ್ಯಕ್ಚುಲಿ 100% ನಿಮಗೆ ಗೊತ್ತಾಗತ್ತೆ ಏನು ರೈಸ್ ಇದು ಅಂದರೆ. ನಾವು ಡೈಲಿ ತಿನ್ನುವ ಸೋನಾ ಮಸೂರಿ ರೈಸೇ, ಬೇರೆ ಏನಿಲ್ಲ. ಬಟ್ ಪಾಲಿಷ್ ಮಾಡೋದ್ಕಿಂತ ಮೊದಲು ಈ ಥರನೇ ಇರುತ್ತೆ. ಪ್ರಕೃತಿಯಲ್ಲಿ ವೈಟ್ ರೈಸ್ ಅಂತ ವೆರೈಟಿನೇ ಇಲ್ಲ. ಬ್ರೌನ್ ರೈಸೇ ತಗೊಂಡು ಪಾಲಿಷ್ ಮಾಡಿಬಿಟ್ಟು ವೈಟ್ ರೈಸ್ ಆಗಿ ಮಾಡ್ತೀವಿ. ಸೊ ಒರಿಜಿನಲ್ ಆಗಿ ನಾವು ರೈಸು ಹಾರ್ವೆಸ್ಟ್ ಮಾಡಿದ ತಕ್ಷಣ ತಗೊಂಡಿದ್ರೆ ಇದೇ ಥರ ಬರುತ್ತೆ, ಬ್ರೌನ್ ರೈಸ್ ಅಂತ ಬರುತ್ತೆ. ಹಳ್ಳಿ ಕಡೆ ಇದ್ರೆ ನಿಮಗೆ ಗೊತ್ತಾಗ್ಬೋದು, ಸಿಟಿಯಲ್ಲಿದ್ದರೆ ತುಂಬ ಚೆನ್ನಾಗಿ ಗೊತ್ತಿರಲ್ಲ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಇದೇ ಒರಿಜಿನಲ್ ಬ್ರೌನ್ ರೈಸು. ಇದರಲ್ಲಿ ಬ್ರಾನ್ ಇದೆ, ಬ್ರಾನಲ್ಲಿ ಪೌಷ್ಟಿಕಾಂಶಗಳು ಎಲ್ಲ ಇದೆ. ನೀವು ರೈಸ್ ಬ್ರಾನ್ ಆಯಿಲಲ್ಲಿ ಒರೈಸನಾಲ್ ಇದೆ ಅಂತ ಅಡ್ವರ್ಟೈಸ್ಮೆಂಟ್ ಎಲ್ಲ ನೋಡಿರ್ತೀರಿ, ಇದರಿಂದನೇ ಬರೋದು. ಅದೇ ಒರೈಸನಾಲ್ ಇದರಲ್ಲೂ ಇದೆ. ಸೊ ಶುರು ಮಾಡೋಣ. ಹೇಗೆ ಮಾಡೋದು ಅಂದರೆ, ನಾನು ಒಂದು ಕಪ್ಪು ರೈಸ್ ತಗೊಂಡಿದ್ದೀನಿ. ಎರಡೇ ವಿಷಯ ಜ್ಞಾಪಕ ಇಟ್ಕೋಬೇಕು ರೈಸ್ ಕುಕ್ ಮಾಡೋದ್ರಲ್ಲಿ. ಒಂದು ಬಂದ್ಬಿಟ್ಟು ಎಷ್ಟು ನೀರು, ಎಷ್ಟು ರೈಸ್ಗೆ ಎಷ್ಟು ನೀರು ಹಾಕಬೇಕು ಅಂತ. ನಾನೀಗ ಏನು ಮಾಡ್ತೀನಿ, ಇದು ಓಪನ್ ಪಾತ್ರೆಯಲ್ಲಿ ಇಟ್ಟಾಗ ಒಂದು ಕಪ್ ರೈಸ್ಗೆ 3 ಕಪ್ ನೀರು ಹಾಕಬೇಕು. ಅದರಿಂದ 3 ಕಪ್ಸ್ ಹಾಕ್ತಾ ಇದ್ದೀನಿ. ನೀವು ಮನೆಯಲ್ಲಿ ಮಾಡಿದಾಗ ಪ್ರೆಷರ್ ಕುಕ್ಕರಲ್ಲಿಟ್ಟರೆ ಕಮ್ಮಿ ಬೇಕಾಗತ್ತೆ. 1 ಕಪ್ ರೈಸ್ಗೆ 2 ಕಪ್ ನೀರು ಸಾಕಾಗ್ಬೋದು ಅಥವಾ 2.5 ಸಾಕಾಗ್ಬೋದು. ಮತ್ತು ಇನ್ನೊಂದು ಒಂದೊಂದು ಬ್ಯಾಚ್ ರೈಸ್ಗೆ ಒಂದು ಸ್ವಲ್ಪ ವ್ಯತ್ಯಾಸಗಳು ಬರುತ್ತೆ. ಸೊ ಫಸ್ಟು ಟೈಮ್ ನೀವು ಟ್ರೈ ಮಾಡ್ತಾ ಇದ್ದೀರ ಅಂದರೆ ಟ್ರೈ ಮಾಡಿ ನೋಡಿ, 2 ಕಪ್ ಅಥವಾ 2.5 ಕಪ್ ಹಾಕಿ ನೋಡಿ, ಸ್ವಲ್ಪ ಜಾಸ್ತಿ ಬೇಕಾ ಕಮ್ಮಿ ಬೇಕಾ ಅಂತ ನೋಡಿ. ಒಂದ್ಸತಿ ನಿಮಗೆ ಗೊತ್ತಾಗ್ಬಿಟ್ರೆ ಅದನ್ನೇ ಕಂಟಿನ್ಯೂ ಮಾಡ್ಕೋಬೋದು. ಸ್ಟವ್ ಆನ್ ಮಾಡೋಣ. ಈಗ ಫಸ್ಟ್ ಸ್ಟೆಪ್ ನೀರು. ಸೆಕೆಂಡ್ ಸ್ಟೆಪ್ ಮುಖ್ಯವಾಗಿರೋದು ಏನು ಮಾಡಬೇಕು ಅಂದರೆ, ಇದು ಜ್ಞಾಪಕ ಇಟ್ಕೊಳ್ಳಿ, ಕ್ಲೋಸ್ ಮಾಡಿಬಿಟ್ಟು ಮರ್ತೋಗ್ಬಿಡಿ. ಇದು ತಿರ್ಗಾ ನೀವು ಓಪನ್ ಮಾಡಿದರೆ ಏನಾಗುತ್ತೆ, ಒಳಗಡೆ ಬರ್ತಾ ಇರುವ ಸ್ಟೀಮಲ್ಲಿ ನೀರೆಲ್ಲ ಹೊಟ್ಟೋಗ್ಬಿಡುತ್ತೆ. ಆವಾಗ ನಿಮ್ಮ ರೈಸ್ ಡ್ರೈ ಆಗುತ್ತೆ, ಹಾರ್ಡ್ ಆಗುತ್ತೆ, ತಿನ್ನಕ್ಕೆ ಚೆನ್ನಾಗಿರಲ್ಲ, ಈ ಥರ ಪ್ರಾಬ್ಲಮ್ಸ್ ಎಲ್ಲ ಬರುತ್ತೆ. ಸೊ ನೀವೇನು ಮಾಡಿ, ಮರ್ತೋಗ್ಬಿಡಿ, ಜ್ಞಾಪಕ ಇಟ್ಕೊಳ್ಳಿ, ಮರ್ತೋಗ್ಬಿಡಿ. ಆಯ್ತಾ? ಅರ್ಥ ಆಯ್ತಾ ತಾನೇ? ಈಗ ಒಂದು 20 ಮಿನಿಟ್ಸ್ 30 ಮಿನಿಟ್ಸ್ ಆಗ್ಬೋದು ರೈಸ್ ಕುಕ್ ಆಗೋಕ್ಕೆ. ನೀವು ಮಾಮೂಲಿ ರೈಸ್, ವೈಟ್ ರೈಸ್ ಕುಕ್ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ಆಗುತ್ತೆ. ಯಾಕೆಂದರೆ ಫೈಬರ್ ಇದೆ, health ಎಲ್ಲ ಇದೆ, ಅದರಿಂದ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ. ತುಂಬ ಇಲ್ಲ, ಒಂದು 5 ನಿಮಿಷ ಜಾಸ್ತಿ ಇರ್ಬೋದು. ಆ 5 ಮಿನಿಟ್ಸ್ ಜಾಸ್ತಿ ವೆಯ್ಟ್ ಮಾಡಿಬಿಟ್ಟು ಯಾವಾಗ ನಿಮಗೆ ರೈಸ್ ಕುಕ್ ಆಯಿತು ಅನಿಸಿದ್ರೋ ತಿರ್ಗಾ ನೀವು ಓಪನ್ ಮಾಡಿದರೆ ನೋಡ್ಬೋದು.
ಈಗ ಒಂದು 20-25 ನಿಮಿಷ ಆಗಿದೆ, ರೈಸ್ ರೆಡಿ ಅಂತ ನೋಡೋಣ. ಬಿಸಿ ಬಿಸಿ ಬ್ರೌನ್ ರೈಸು ಹೆಂಗಿದೆ ನೋಡೋಣ. ನೋಡಿ ಎಷ್ಟು ಸಾಫ್ಟಾಗಿ ಇದೆ. ನಿಮ್ಮ ವೈಟ್ ರೈಸ್ ಥರನೇ ಸಾಫ್ಟ್ ಆಗುತ್ತೆ. ವೈಟ್ ರೈಸಿಂದ ಒಂದು ಸ್ವಲ್ಪ ಫೈಬ್ರಸ್ ಆಗಿ ಇರುತ್ತೆ, ಚೂವಿ ಆಗಿ ಇರುತ್ತೆ, ಅಕ್ಕಕ್ಕಂತ ತಿನ್ಬೋದು ಅನ್ಸುತ್ತೆ. ಫುಲ್ ಬಾಯಲ್ಲೇ ಮೆಲ್ಟ್ ಆಗೋ ಥರ ಇರಲ್ಲ. ಬಟ್ ಬಾಯಲ್ಲೇ ಮೆಲ್ಟ್ ಆದರೆ ಎಲ್ಲಿ ಹೋಗಿ ಸೇರತ್ತೆ? ಇಲ್ಲೇ ಹೋಗಿ ಸೇರತ್ತೆ, ಸೈಡಲ್ಲೆಲ್ಲ. ಬೇಡ, ಸ್ವಲ್ಪ ಚೂ ಮಾಡಿಬಿಟ್ಟು ತಿನ್ಬೇಕಂದ್ರೆ ಎರಡು ಬೆನಿಫಿಟ್ ಇದೆ. ಒಂದು ಬಂದ್ಬಿಟ್ಟು ಪೌಷ್ಟಿಕಾಂಶಗಳೆಲ್ಲ ಜಾಸ್ತಿ ಸಿಗತ್ತೆ. ಎರಡನೇ ಬೆನಿಫಿಟ್ ಬಂದ್ಬಿಟ್ಟು ಫೈಬರ್ ಜಾಸ್ತಿ ಇರೋದ್ರಿಂದ ಒಂದು ಸ್ವಲ್ಪ ಕಡಿಮೆ ತಿಂದ್ರೇನೆ ಹೊಟ್ಟೆ ಪೂರ್ತಿ ತುಂಬೋಯ್ತು ಅನ್ಸುತ್ತೆ. ಅದರಿಂದ ಆಟೋಮ್ಯಾಟಿಕ್ ಆಗಿ ನಿಮ್ಮ ಕ್ವಾಂಟಿಟಿನೂ ಲೈಟಾಗಿ ರೆಡ್ಯೂಸ್ ಆಗಿಬಿಡುತ್ತೆ. ಇವೆಲ್ಲ ಬೆನಿಫಿಟ್ಸ್ ಇದೆ ಬ್ರೌನ್ ರೈಸಲ್ಲಿ. ಈಗ ನಾವು ಕಪ್ಪಲ್ಲಿ ಹಾಕೋಣ. ಎಷ್ಟು ಸಿಂಪಲ್ ಅಲ್ವಾ ಬ್ರೌನ್ ರೈಸ್ ಮಾಡೋದು? ಅಷ್ಟೇ, ಬೇರೆ ಏನಿಲ್ಲ. ನೀರು ಹಾಕೋದು, ಕುದಿಸೋದು, ಆಗೋಗ್ಬಿಡುತ್ತೆ. ಒಂದು ಫ್ಯೂ ಮಿನಿಟ್ಸ್ ಎಕ್ಸ್ಟ್ರಾ ಆಗುತ್ತೆ. ನೀರು ಕ್ವಾಂಟಿಟಿ ಫಸ್ಟ್ ಟೈಮ್ ನೋಡಿಕೊಂಡು ಕರೆಕ್ಟಾಗಿ ಇಟ್ಕೊಳ್ಳಿ. ಮುಚ್ಚಿ ಇಟ್ಬಿಡಿ, ಮರ್ತೋಗ್ಬಿಡಿ, ಅಷ್ಟೇ. ಇದು ಮೂರು ನೀವು ಜ್ಞಾಪಕ ಇಟ್ಕೊಂಡ್ರೆ ಬ್ರೌನ್ ರೈಸ್ ಸಖತ್ತಾಗಿ ಮಾಡ್ಬೋದು. ಮತ್ತು ಇದು ಇಟ್ಕೊಂಡು ನೀವು ಯಾವ ಥರ ಡಿಶ್ ಬೇಕಾದರೂ ಮಾಡ್ಕೋಬೋದು. ನೀವು ಚಿತ್ರಾನ್ನ ಮಾಡ್ಬೋದು, ಲೆಮನ್ ರೈಸ್, ಪುಳಿಯೋಗರೆ, ಬಿಸಿಬೇಳೆಬಾತ್ ಇರಲಿ, ಮಜ್ಜಿಗೆ ಹುಳಿ ಅನ್ನ ಇರಲಿ, ಸಾಂಬಾರ್ ರೈಸ್, ರಸಮ್ ರೈಸು. ಹೇಳ್ತಾ ಹೋದರೆ ನನಗೆ ಜಾಸ್ತಿ ಹಸಿವು ಬಂದ್ಬಿಡುತ್ತೆ, ಇಲ್ಲೇ ನಿಂತ್ಕೊಂಡ್ಬಿಡ್ತೀನಿ. ಯಾವ ಥರ ರೈಸ್ ಡಿಶ್ ಬೇಕಾದರೂ ಬ್ರೌನ್ ರೈಸಲ್ಲಿ ಮಾಡ್ಕೋಬೋದು. ಮತ್ತು ನಿಮಗೆ ಮಿಲ್ಲೆಟ್ಸ್ ಕುಕ್ ಮಾಡಬೇಕಿದ್ರೆ ಇದೇ ಥರ ಮಾಡ್ಕೋಬೋದು. ಲಿಟಲ್ ಮಿಲ್ಲೆಟ್, ಕೋಡೋ ಮಿಲ್ಲೆಟ್, ಬಾನ್ಯಾರ್ಡ್ ಮಿಲ್ಲೆಟ್, ನವಣೆ ಅಕ್ಕಿ ಎಲ್ಲ ಬಂದ್ಬಿಟ್ಟು ಇದೇ ಥರ ಮೆಥಡಲ್ಲಿ ಫಾಲೋ ಮಾಡ್ಕೋಬೋದು. ಪ್ರೆಷರ್ ಕುಕ್ಕರಲ್ಲಿ ಮಾಡ್ತಾ ಇದ್ದೀರಂದರೆ ಒಂದು ವಿಸಿಲ್ ಎಕ್ಸ್ಟ್ರಾ ಇಟ್ಬಿಡಿ. ಒಂದು ವಿಸಿಲ್ ಎಕ್ಸ್ಟ್ರಾ ಇಟ್ಬಿಟ್ರೆ ಸ್ವಲ್ಪ ಸಾಫ್ಟ್ ಆಗುತ್ತೆ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಅಷ್ಟೇ, ಸಿಂಪಲ್. ಟ್ರೈ ಮಾಡ್ತೀರಾ ಮನೆಯಲ್ಲಿ? ಟ್ರೈ ಮಾಡಿ ನೋಡಿ. ವೆಯ್ಟ್ ಕಮ್ಮಿ ಆಗ್ತಾ ಇದೆಯಾ ಅಂತ ಹೇಳಿ, ಟೇಸ್ಟ್ ಚೆನ್ನಾಗಿದೆಯಾ ಅಂತ ಹೇಳಿ, ನಿಮಗೆ ಹೇಗೆ ಅನಿಸಿತ್ತು ಅಂತ ಖಂಡಿತ ನಮಗೆ ಫೀಡ್ಬ್ಯಾಕ್ ಕೊಡಿ.